ನಮಸ್ಕಾರ ದಣಿಕರೇ.
ಯಾರು?
ನಾನು ದಣಿಕರೇ ಮಾದೇವ.
ಓಹೋ, ಮಹಾದೇವನ? ಬಾ ಮಹಾದೇವ, ಕುಳಿತುಕೋ.
ತಮ್ಮ ಎದುರಿಗೆ ಕುಳಿತುಕೊಳ್ಳೋದು ಯೋಗ್ಯತೆ ನಮಗಿಲ್ಲ ಶ್ರೀಮಂತರೇ.
ಇರಲಿ ಮಹಾದೇವ, ನನ್ನ ಮನೆಗೆ ಬಂದ ಕಾರಣವೇನು?
ಅವಶ್ಯವಿದ್ದಾಗ ಆಗಮಿಸಬೇಕಾಗುತ್ತೆ ದಣಿಕರೇ.
ಅಂದರೆ ನಿನ್ನ ಮಾತಿನ ಅರ್ಥ?
ಮುಂದಿನ ವಾರ ನನ್ನ ಮದುವೆ ಇದೆ. ಸ್ವಲ್ಪ ದುಡ್ಡಿನ ಅವಕಾಶವಿತ್ತು. ಇಪ್ಪತ್ತು ಸಾವಿರ ಕೇಳಲು ಶ್ರೀಮಂತರಾದ ತಮ್ಮಲ್ಲಿ ಬಂದಿರುವೆ.
ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ಸಾಲಕ್ಕೆ ಬಂದಿರುವ ಈ ಮಹಾದೇವನಿಗೆ ಕೇಳಿದಷ್ಟು ಹಣವನ್ನು ಕೊಟ್ಟು ಕಳುಹಿಸಿ. ಸಾಲದ ನೆವದಲ್ಲಿ ಹರಿದು ತಿನ್ನಬೇಕು ದುರ್ಗಾಲ ಶೀಲವೆಂಬ ಶ್ರೀರತ್ನವನ್ನು. ಮಹಾದೇವ, ನಿನಗೂ ಆ ವಿಷಕಂಠನಿಗ ಹಣ ಕೂಡ ತೆಗೆದುಕೊಳ್ಳುವ ವ್ಯವಹಾರ ನಡೆದಿರುವಾಗ ನಾನು ಹೇಗೆ ನಿನಗೆ ಹಣ ಕೊಡಲು ಸಾಧ್ಯ?
ಮೊದಲಿದ್ದ ಗುಣಗಳು ಈಗ ವಿಷಕಂಠನ ಇಲ್ಲ ಸೌಕರ್ಯ. ಅದು ಅಲ್ಲದೆ ಮೊನ್ನೆ ಹೊಲದಲ್ಲಿ ಆ ವಿಷಕಂಠನು ನನ್ನ ತಮ್ಮ ಈಶ್ವರನಿಗೂ ದೊಡ್ಡ ಕಾಳಕವೇ ನಡೆದಿದೆ. ಅಂತರದಲ್ಲಿ ಅವರ ಹಣ ಕೊಡೋದು ಸಾಧ್ಯವಿಲ್ಲ.
ನೋಡು ಮಹಾದೇವ, ನಿನ್ನೆಯ ದಿನವೇ ಜೆಸಿಬಿ ಎಂಟು ಲಕ್ಷ ರೂಪಾಯಿ ಕಂತು ಕಟ್ಟಿ ಬಂದಿದ್ದೇನೆ. ಈ ಸಮಯದಲ್ಲಿ ನನ್ನ ಹತ್ರ ಹಣವಿಲ್ಲ.
ದಯವಿಟ್ಟು ಹಣವಿಲ್ಲ ಎಂದು ಹೇಳಬೇಡ ದಣಿಕರಿ.
ಲೇ ಮಹಾದೇವ, ಸುಮ್ಮನೆ ನನ್ನ ತಲೆ ಬಿಸಿ ಮಾಡಬೇಡ, ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಿ ಅಂತ ಕಠೋರವಾಗಿ ನುಡಿಯಬೇಡ ಶ್ರೀಮಂತರೇ. ಈ ಬಡ ಮೇಲೆ ದಯ ತೋರಿ ಹಣ ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ತೇನೆ.
ಪುಣ್ಯ ಪುಣ್ಯ ಮಾಡಿದವರಿಗೆ ಮೂರು ಅಂತಾರಲ್ಲ, ಅಂತ ಸಾಲವಿದು. ಕೈ ಮುಗಿದು ಸಾಲ ಒಯ್ಯುತ್ತಾರೆ, ಮರಳಿ ಸಾಲ ಕೊಡಲು ಹೋದರೆ ಕೈ ತೆಗೆಯಲು ಬರ್ತಾರೆ. ಸಾಲ ಒಯ್ಯುವಾಗಿದ್ದ ದಾಯರ ಗುಣ ಮರಳಿ ಕೊಡುವಾಗಿರುವುದಿಲ್ಲ. ಲೇ ಮಾದೇವ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇರದಿದ್ದರೆ ಕುತ್ತಿಗೆಗೆ ಕೈ ಕೊಟ್ಟು ಹೊರತಳ್ಳಬೇಕಾಗುತ್ತದೆ. ಎಚ್ಚರ.
ಹೊರಟು ಹೋಗಿ ಎಂದು ಕಠೋರವಾಗಿ ನುಡಿಯಬೇಡ ಶ್ರೀಮಂತರೇ. ಈ ಬಡ ಮೇಲೆ ದಯ ತೋರಿ ಹಣ ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ನಿಮಗೆ ಕೈ ಮುಗಿದು ಬೇಡ್ಕೊಳ್ತೇನೆ.
ನೋಡು ಮಹಾದೇವ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿದ್ದಾರೆ ಬಲ್ಲವರು. ಅದರಂತೆ ನೀನು ಇಷ್ಟು ಒತ್ತಿ ಎತ್ತಿ ಬೇಡಿಕೊಳ್ತಿದ್ದೀಯ ಅಂದಾಗ ನಾನು ನಿನಗೆ ಹಣ ಕೊಡುತ್ತೇನೆ. ಆದರೆ ಹೇಳಿದ ಸಮಯಕ್ಕೆ ಬಡ್ಡಿ ಸಮೇತ ನೀ ತೀರಿಸದಿದ್ದರೆ ನಿನ್ನನ್ನು ಜೀವಂತ ದಹನ ಮಾಡಿಬಿಡುತ್ತೇನೆ. ತೆಗೆದುಕೋ ಇಪ್ಪತ್ತು ಸಾವಿರ ಹಣ.
ಈ ನಿಮ್ಮ ಉಪಕಾರವೊಂದು ನಾ ಎಂದೆಂದೂ ಮರೆಯಲಾರೆ ಶ್ರೀಮಂತರೇ. ನಾ ಇನ್ನು ಬರುತ್ತೇನೆ ಧಣಿಕರೇ.
ಹೋಗು ಹೋಗು ಮಹಾದೇವ, ಹೋಗು. ನಿನಗೇನು ಗೊತ್ತು ಈ ನೀಲಕಂಠನೊಬ್ಬ ಕಿರಾತಕನೆಂದ? ನಿನಗೆ ಇಪ್ಪತ್ತು ಸಾವಿರ ಹಣ ಕೊಟ್ಟಿದ್ದು ನೀನು ಮದುವೆ ಮಾಡಿಕೊಂಡು ಹೆಂಡತಿ ಜೊತೆ ಹಾಯಾಗಿರ್ಲಿ ಅಂತಲ್ಲ. ಅದೇ ಇಪ್ಪತ್ತು ಸಾವಿರ ಕೇಳುವ ರೂಪದಲ್ಲಿ ನಿನ್ನ ಮನೆಗೆ ಆಗಮಿಸಿ ಹಾಲು ಸಕ್ಕರೆ ಅಂತಿದ್ದ ಆ ನಿನ್ನ ಸಂಸಾರ ಡಮ್ಮರಾಟ ಎಬ್ಬಿಸಿ, ಲೇ, ಆ ನಿನ್ನ ಹೆಂಡತಿ ದುರ್ಗಳ ಮನದ ಮಹಾರಾಜ ನಾನಾಗದಿದ್ದರೆ ನನ್ನ ಹೆಸರು ನರಹಂತಕ ನೀಲಕಂಠನಲ್ಲ. ಸಿಗರೇಟ್ का मजा है नंबर से नीचे, दुर्गा का मजा है गामा का नीचे. हे, वाह.